ಹಿಂದಿನ ವಿಡಿಯೋದಲ್ಲಿ ನಮ್ಮನೆಯಲ್ಲಿ ರಥಸಪ್ತಮಿ ಪೂಜೆ ಹೇಗಾಯಿತು ನೋಡ್ಕೊಂಡು ಬರೋಣ. ಈ ವಿಡಿಯೋ ನೋಡ್ತಿರೋರು ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಬಟನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ.
ಮೊದಲನೇದಾಗಿ ವಿಡಿಯೋ ನೋಡ್ತಿರೋಂಥ ಎಲ್ರಿಗೂ ಸೂರ್ಯದೇವ ನೆಮ್ಮದಿ, ಶಾಂತಿ, ಆರೋಗ್ಯ, ಅಂತಸ್ತು ಕೊಟ್ಟು ಕಾಪಾಡಲಿ ಅಂತ ನಾನು ಕೂಡ ಕೇಳ್ಕೊತೀನಿ. Welcome back to my YouTube channel Longest Bandhana.
ನೀವು ಇಲ್ಲಿ ನೋಡ್ಬೋದು, ಟೈಮು ನಾಲ್ಕು ನಲವತ್ತಾಗಿದೆ ಬೆಳಗಿನ ಜಾವ. ಇವರು ನನ್ನ ಫೇವ್ರೆಟ್ ಗುರುದೇವ ಗುರುಗಳು. ಬೇಗ ಎದ್ದು ಎಲ್ಲ ಮನೆ ಕೆಲಸ ಮುಗಿಸಿ ನಮ್ಮ ಅತ್ತೆನ ಎಬ್ಬಿಸ್ದೆ, ಒಲೆಗೆ ಉರಿ ಹಾಕ್ಲಿ ಅಂತ ಹೇಳ್ಬಿಟ್ಟು. ಯಾಕೆಂದರೆ ನನಗೆ ಒಲೆ ಉರಿ ಹಾಕೋಕ್ಕೆ ಬರೋದಿಲ್ಲ ಕಟ್ಟಿಗೆನಲ್ಲಿ, ಅಂದರೆ ಸೌದೆನಲ್ಲಿ ನಂಗೆ ಒಲೆ ಉರಿ ಹಾಕಕ್ಕೆ ಬರೋದಿಲ್ಲ. ಹಾಗಾಗಿ ಇಲ್ಲಿ ನೋಡ್ಬೋದು ನಮ್ಮ ಅತ್ತೆ ಒಲೆ ಉರಿ ಹಾಕ್ತಿದ್ದಾರೆ. ಡೈಲಿ ಹಿಂಗೆ ಮಾಡ್ತಿರತ್ತೆ, ನಂಗೆ ಗೊತ್ತೇ ಇಲ್ವಲ್ಲ.
ಇವತ್ತು ಜನವರಿ ಇಪ್ಪತ್ತೆಂಟು ರಥಸಪ್ತಮಿ ಅಂತ. ಹಿಂದೂ ಹಬ್ಬಗಳಲ್ಲಿ ಅಂದರೆ ಹಬ್ಬಗಳಲ್ಲಿ ಒಂದಾದ ಹಬ್ಬ ಅಂದರೆ ಇದು ರಥಸಪ್ತಮಿ ಕೂಡ ಒಂದು ಹಬ್ಬ. ಇದನ್ನ ಸೂರ್ಯದೇವನಿಗೋಸ್ಕರ ಅಂತಾನೆ ಮಾಡುವಂಥ ಹಬ್ಬ. ಇವಾಗ ತುಂಬ ಚಳಿ ಇರುತ್ತೆ. ಈ ಸಂಕ್ರಾಂತಿ ಆದಮೇಲೆ ಈ ಹಬ್ಬ ಬರೋದು. ಈ ಹಬ್ಬ ಬಂದಾಗ ರಥಸಪ್ತಮಿ ಹಬ್ಬದಂದು ಸೂರ್ಯ ಉದಯಿಸ್ತಾನಲ್ಲ, ಅದು
ತುಂಬ ಪ್ರಕಾಶಮಾನವಾಗಿರುತ್ತೆ ಅದು.
ಅದರಿಂದ ಬೇಸಿಗೆ ಸ್ಟಾರ್ಟ್ ಆಗೋದು ಕೂಡ ಆವಾಗಿಂದಾನೆ ಅಂತ ಹೇಳ್ಬೋದು. ತುಂಬ ಒಳ್ಳೆಯದು. ಅವತ್ತಿನ ದಿನ ಬೇಗ ಎದ್ದು ಅಷ್ಟು ಕೆಲಸ ಮುಗಿಸಿ ಸ್ನಾನ ಮಾಡ್ತಾರೆ. ಸ್ನಾನ ಯಾ ಸ್ನಾನ ಮಾಡೋದ್ರಲ್ಲೂ ಒಂದು ಅದರಲ್ಲೂ ಒಂದು ವಿಶೇಷತೆ ಇದೆ. ಆ ವಿಶೇಷತೆ ಅಂತಂದರೆ ಎಕ್ಕದೆಲೆ ಅಂತ ಹೇಳ್ಬೋದು. ನಿಮ್ಗೆ ನೆಕ್ಸ್ಟ್ ತೋರಿಸ್ತೀನಿ ಎಕ್ಕದೆಲೆ ಅಂತಂದರೆ ಗೊತ್ತಿರುತ್ತೆ. ಆ ವಿಶೇಷತೆನೇ ಎಕ್ಕದೆಲೆ. ಅದನ್ನ ಹಾಕೊಂಡು ಸ್ನಾನ ಮಾಡ್ಬೋದು. ಯಾವ ಥರ ಸ್ನಾನ ಮಾಡೋದು ಅಂತಂದರೆ ಏಳು ಎಲೆ, ಎರಡು ಮಂಡಿ ಮೇಲೆ, ಎರಡು ಭುಜದ ಮೇಲೆ, ಒಂದು ತಲೆ ಮೇಲೆ, ಎರಡು ಪಾದದ ಮೇಲೆ ಇಟ್ಕೊಂಡು ಮಾಡೋದ್ರಿಂದ ಏಳೇಳು ಜನ್ಮದಲ್ಲಿ ನಾವು ಮಾಡಿರೋಂಥ ಪಾಪ, ನಾವು ಆಡಿರೋಂಥ ಮಾತೊಂದು ಪಾಪಗಳೇನೇ ಇದೆ ಅದು ಎಷ್ಟ್ ಎಷ್ಟೇನಿದೆ ಅದಷ್ಟು ತೊಳೆದೋಗುತ್ತೆ. ಆದ್ದರಿಂದ ಅದನ್ನು ಮಾಡುವಂಥದ್ದು ಇದು ಪ್ರತಿಯೊಬ್ಬರು ಮಾಡಲೇಬೇಕಾದಂಥ ಹಬ್ಬ. ತುಂಬ ಜನ ಮಾಡ್ತಾರೆ ಕೂಡ.
ರಥಸಪ್ತಮಿ ಹಬ್ಬದಂದು ಯಾವ ಥರ ಪೂಜೆ ಮಾಡಬೇಕು, ವಿಧಿವಿಧಾನ ಹೇಗಿರುತ್ತೆ ನೋಡ್ಕೊಂಡು ಬರೋಣ ಬನ್ನಿ.
ಇದರಲ್ಲಿ ಮುಖ್ಯವಾಗಿ ಬರೋದು ಪಾತ್ರ ಬಂದು ಈ ಎಕ್ಕದೆಲೆ. ಇವಾಗ ಹೊಸ್ಲು ಪೂಜೆ ಅಂತ ಮಾಡ್ತಾರೆ, ಅದಕ್ಕೆ ಬೇಕಾಗ ರೆಡಿ ಮಾಡ್ಕೊತಿದ್ದೀನಿ ಎರಡು ಎಕ್ಕದೆಲೆ. ಎಕ್ಕದೆಲೆ ಒಳಗಡೆ ಒಂದೊಂದು ಇಡಿ ಆಗಷ್ಟು ಗೋಧಿ. ಗೋಧಿ ಅಂತ ಬಳಸ್ತೀವಿ ಅಂದ್ರೆ ಸೂರ್ಯ ದೇವನಿಗೆ ತುಂಬಾ ಪ್ರಮುಖವಾಗಿ ಬೇಕಾಗಿರುವಂತ ಧಾನ್ಯ ಇದು. ಇದು ಮತ್ತೆ ಇದು ಪಣತಿ. ಪಣತಿ ಅಂದ್ರೆ ದೀಪ. ಆ ದೀಪಕ್ಕೆ ಆ ಇದನ್ನ ಇಡ್ತೀವಿ, ಅಂದ್ರೆ ಬ ಎರಡು ಎರಡು ಹೊಸ್ಕೊಂಡಿರೋಂಥ ಬತ್ತಿ. ಇದೊಂದು ಎಕ್ಸ್ಟ್ರಾ ದೀಪ ಯಾಕೆ ತಗೊಂಡಿದ್ದೀನಿ ಅಂದ್ರೆ, ನಾವು ಮನೇಲಿ ಒಂದು ದೀಪ ಹಚ್ತೀವಿ, ಎರಡು ಎರಡು ಮೂರ್ ಆಗ್ಬಾರ್ದು ಅನ್ನೋಕ್ಕೋಸ್ಕರ ನಮ್ಮ ಲಕ್ಷ್ಮೀ ಕಂಬದಲ್ಲಿ ಹಚ್ ಲಕ್ಷ್ಮೀ ಕಂಬದ ಮುಂದೆ ಹಚ್ಚೋಣ ಅಂತ ಹೇಳ್ಬಿಟ್ಟು ಇದೊಂದು ದೀಪ ತಗೊಂಡಿದ್ದೀನಿ. ಅದನ್ನ ಹೇಳ್ಬೋದು ಅಷ್ಟೇ. ನೀವು ಯಾವ ಥರ ಮಾಡ್ತಿದ್ದೀರಾ, ನಿಮ್ಮ ಕಡೆ ರಥಸಪ್ತಮಿ ಹೇಗೆ ನಡೆಯುತ್ತೆ ಅಂತ ಹೇಳ್ಬಿಟ್ಟು ನಾನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ತಿಳಿಸಿ, ಅದಕ್ಕೆ ನಾನು ರಿಪ್ಲೈ ಕೂಡ ನಿಮ್ಗೆ ಖಂಡಿತ ಮಾಡ್ತೀನಿ. ಇಲ್ಲಿ ಹೊಸ್ಲು ಪೂಜೆ ಮಾಡ್ತಿದ್ದೀನಿ, ರಥಸಪ್ತಮಿ ಇದೆ ಅಂತೇಳಿ. ಆ್ಯಕ್ಚುಲಿ ಇದು ನನಗೂ ಗೊತ್ತಿರಲಿಲ್ಲ, ಯಾರೋ ಹಿಂಗೆ ನನ್ನ ಫ್ರೆಂಡ್ಸು ಗೊತ್ತಿರೋರು ಹೇಳಿದ್ರು ಮಾಡೋದ್ರಿಂದ ಒಳ್ಳೇದಾಗತ್ತೆ ಅಂತೇಳಿ, ಅದಕ್ಕೋಸ್ಕರ ಮಾಡ್ತಿದ್ದೀನಿ. ಇದೇ ಥರ ರಂಗೋಲಿ ಬಿಡಬೇಕು, ಸೂರ್ಯನ ರಂಗೋಲಿ ಅಂತ ಹೇಳ್ಬಿಟ್ಟು. ಸೂರ್ಯನಿಗೆ ನಾವು ಮಾಡ್ತಿರೋವಂಥದ್ದು ಪೂಜೆ ಸೂರ್ಯನ ರಂಗೋಲಿ ಅಂತ ಹೇಳ್ಬಿಟ್ಟು ಬಿಡೋದು. ತುಳಿಬಾರ್ದು, ಇಲ್ಲಾಂದರೆ ದೊಡ್ಡದಾಗಿ ಬಿಟ್ಟರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ತುಳಿಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನು ಚಿಕ್ಕದಾಗಿ ಬಿಟ್ಟಿದ್ದೀನಿ. ನಾವು ಹೆಂಗೆ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದು ಕೆಲವೊಂದು ಶಾಸ್ತ್ರಗಳಿರುತ್ತೆ, ಅದೇ ಥರ ನಾವು ಮಾಡ್ಕೊಂಡು ಹೋಗ್ಬೇಕು. ರಥಸಪ್ತಮಿ ಹಬ್ಬದ ದಿನ ಈ ಎಲೆಗೋಸ್ಕರ ತುಂಬ ಜನ ಹುಡ್ಕಾಡ್ತಾರೆ. ನಮ್ಮ ಪುಣ್ಯ ಏನು ಅಂತಂದರೆ ನಮ್ಮ ಮನೆ ಮುಂದೆಗಡೆನೆ ಬೆಳೆದಿದೆ. ಎಷ್ಟೇ ಸಲ ಎಷ್ಟೇ ತುಂಡಕ್ಕೆ ನಾವು ಕತ್ತರಿಸಿದ್ರು ಬೇಗ ಬೇಗ ಚಿಗುರ್ಕೋಗುತ್ತೆ.
ಪೂಜೆಗೆಲ್ಲ ಸಿದ್ಧತೆ ಆಗಿದೆ. ಸೂರ್ಯ ಬರಲಿ ಅಂತ ವೆಯ್ಟ್ ಮಾಡ್ತಿದ್ದೀನಿ. ಸೂರ್ಯದೇವ ಬಂದ ತಕ್ಷಣ ಪೂಜೆ ಮಾಡೋದು.
ಫೈನಲಿ ಸೂರ್ಯದೇವನ ಆಗಮನ. ಪೂಜೆ ಎಲ್ಲ ಆಯಿತು. ಇವಾಗ ಧೂಪ ಹಾಕ್ತಾ ಇದ್ದೀನಿ. ನಮ್ಮ ಕಡೆ ಲೋಬಾನ ಅಂತ ಹೇಳ್ತಾರೆ, ಉತ್ತರ ಕರ್ನಾಟಕ ಸೈಡು. ಇದು ನೈವೇದ್ಯ ಮಾಡಿರೋದು ಸೂರ್ಯದೇವನಿಗೆ ಮತ್ತು ನಮ್ಮನೆ ದೇವರಿಗೆ. Thank you for watching.